ಸಮಾಂತರ ಶ್ರೇಣಿ ಮೇಲೆ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಅದ. ಎರಡು ಅಂಕಿಗಳು ಎಷ್ಟು ಸಂಖ್ಯೆಗಳು 3ರಿಂದ ಭಾಗಿಸಲ್ಪಡುತ್ತವೆ ಅಂತ ಪ್ರಶ್ನೆ ಕೇಳ್ತಾರೆ. ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು 3ರಿಂದ ಭಾಗಿಸಲ್ಪಡುತ್ತವೆ ಅಂತ. ಹಂಗಾರೆ ಎರಡು ಅಂಕಿ ಅಂದ್ರೆ ಯಾವ? 10ರಿಂದ 99ರೊಳಗೆ ಇರುವಂಥವು ಎಲ್ಲ ಎರಡು ಅಂಥವು ಎರಡು ಅಂಕಿ ಸಂಖ್ಯೆಗಳು ಅದಾವೆ. 10 ನೋಡ್ರಿ, ಮೂರಲೇ ಭಾಗ ಹೋಗ್ತೈತಿ? ಇಲ್ಲ. 11 ಹೋಗ್ತೈತಿ? ಮೂರಲೇ ಭಾಗ ಇಲ್ಲ. ಹಂಗಾರೆ 12 ಮೂರಲೇ ಭಾಗ ಹೋಗ್ತೈತಿ, 15 ಮೂರರ ಭಾಗಲೇ ಹೋಗ್ತೈತಿ, ಹಂಗಾರೆ 18 ಹೋಗ್ತೈತಿ, 21 ಹೋಗ್ತೈತಿ. ಇನ್ನು ನೆಕ್ಸ್ಟ್ 100 ನೋಡ್ರಿ, 100 ಮೂರಲೇ ಭಾಗ ಹೋಗೋದಿಲ್ಲ. ಕೊನೆಯ ಪದ ಯಾವ್ದು ಬರೈತೆ ಹಂಗಾರೆ? 99. ಹಂಗಾರೆ ಇದ್ರೊಳಗೆ ಎಷ್ಟು ಸಂಖ್ಯೆಗಳದಾವೆ 3ರಿಂದ ಭಾಗಿಸಲ್ಪಡುವ ಎರಡು ಅಂಕಿ ಸಂಖ್ಯೆಗಳು ಯಾವ ಹಂಗಾರೆ? 12, 15, 18, 21 dash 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 99. But ಎಷ್ಟು ಸಂಖ್ಯೆ ಅದಾವ ಗೊತ್ತಿಲ್ಲ. ಎನ್ ಏನು ಮಾಡ್ಬೇಕು ನಾವು? ಕಂಡು ಹಿಡ್ಬೇಕು. ಎ ಅಂದ್ರೆ ಮೊದಲನೇ ಪದ ಎಷ್ಟೈತಿ? 12 ಐತಿ. ಡಿ ಹೆಂಗೆ ಕಂಡಿತಾರೆ? A two minus A one. 15 minus 12 ಮಾಡ್ರೆ ಎಷ್ಟು ಬರೈತಿ? 3 ಬರೈತಿ. ಎ ಎನ್ ಕೊನೆಯ ಪದ ಕೊಟ್ಟಿದ್ದರು 99. ಎನ್ is equal to ಏನೈತಿ? ಕ್ವಶನ್ ಮಾರ್ಕ್ ಐತಿ. ಹಂಗಾರೆ ಸೂತ್ರ ಗೊತ್ತೈತಿ, A N is equal to A plus N minus one D. ಹಂಗಾರೆ ಎ ಎನ್ ಎಷ್ಟೈತಿ? 99 ಐತಿ. ಎ ಎಷ್ಟೈತಿ? 12 ಐತಿ. ಹೌದು, ಎನ್ ಗೊತ್ತಿಲ್ಲ ನಮಗೆ, ಅದನ್ನು ಕಂಡುಹಿಡಿಬೇಕು. ಎನ್ ಮೈನಸ್ ಒನ್ ಡಿ. ಹಂಗಾರೆ ಇಲ್ಲಿ ನೋಡ್ರಿ, 3 ಇಂಟು ಎನ್ ಏಕಪದದಿಂದ ದ್ವಿಪದ ಗುಣಿಸೋದು. 3 ಇಂಟು ಎನ್ ಅಂದ್ರೆ ಮೂರು ಎನ್, ಮೂರು ಒಂದಲೇ ಮೂರು, ಮೈನಸ್ ಚಿಹ್ನೆ ಐತಿ, ಮೈನಸ್ ಬರಿಬೇಕು. ಇನ್ನು ನೆಕ್ಸ್ಟ್ ಇದು 12ರಾಗ ಮೈನಸ್ ಮೂರು ಮಾಡ್ಬೇಕು, ಇಲ್ಲಿ ಬರಿಬೇಕು. ನೆಕ್ಸ್ಟ್ ಪ್ಲಸ್ ಮೂರು ಎನ್ ಇಲ್ಲೇ ಇರಲಿ, 99. 12ರಾಗ ಮೂರು ಮೈನಸ್ ಮಾಡ್ರೆ ಎಷ್ಟು ಬರೈತಿ? 9, ಪ್ಲಸ್ ಮೂರು ಎನ್ ಅಲ್ಲೇ ಇರಲಿ. ಈ 9 ಏನು ಮಾಡಿರಿ? ಆ ಕಡೆ ತೊಗೊಂಡು ಹೋಗ್ರಿ. ಏನಾಕೈತಿ ಅದ? ಮೈನಸ್ ಆಕೈತಿ. 99 ಮೈನಸ್ 9 ಮಾಡ್ರೆ ಎಷ್ಟು ಬಂತು? 90 is equal to ಮೂರು ಎನ್. ಈ ಮೂರು ಈ ಕಡೆ ಬಂದರೆ ಏನಾಕೈತಿ? ಭಾಗಾಕಾರ ಆಕೈತಿ. ಮೂರು ಒಂದಲೇ ಮೂರು, ಮೂರಲೇ ಜಿ ಮತ್ತು ಜೀರೋಗೆ ಜೀರೋ ಹಂಗೆ ಇಡೋದು. ಹಂಗಾರೆ ಎನ್ ಪದಗಳು ಎಷ್ಟು ಹತ್ರಿ? ಎನ್ is equal to 30. ಆದ್ದರಿಂದ ಎರಡು ಅಂಕಿಗಳ 30 ಸಂಖ್ಯೆಗಳು 3ರಿಂದ ಭಾಗಿಸಲ್ಪಡುತ್ತವೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಅದ. ಗ್ಯಾರಂಟಿ ಏನು ಮಾಡ್ಬೋದು? ಎಕ್ಸಾಮ್ಗೆ ಬೀಳಬಹುದು. ಇದನ್ನು ಪ್ರಾಕ್ಟೀಸ್ ಮಾಡಿರಿ.